ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಕುಂಬ್ರ, ಇಲ್ಲಿ ಸುಮಾರು 84 ಲಕ್ಷ ರೂಪಾಯಿಯಲ್ಲಿ ಹೊಸ ತರಗತಿಯ ಶಿಲಾನ್ಯಾಸ ಕಾರ್ಯಕ್ರಮವು ಇವತ್ತು ನಡೀತಾ ಇದೆ. ಈ ಶಿಲಾನ್ಯಾಸ ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯತಿನ ಕರ್ನಾಟಕ ಪಬ್ಲಿಕ್ ಸ್ಕೂಲಿಗೆ ಒಂದಷ್ಟು ಬೇಡಿಕೆಗಳು ಭಾರಿ ಸಮಯದಿಂದ ಇತ್ತು. ನಾನು ಈ ಹಿಂದೆ ಒಮ್ಮೆ ಇಲ್ಲಿ ಬಂದಿದ್ದೆ. ಆವಾಗ ದುರ್ಗಾಪ್ರಸಾದ ರೈಗಳು ಇಲ್ಲಿಗೆ ಕಟ್ಟಡಗಳು ಬೇಕು, ನಮ್ಮ ಅಶೋಕ್ ಪೂಜಾರಿ ಅವರು, ನಮ್ಮ ಉಪಾಧ್ಯಕ್ಷರು ಕಟ್ಟಡದ ಬೇಡಿಕೆಯನ್ನು ಇಟ್ಟಿದ್ದರು. ಅದಕ್ಕೆ ಒಂದು 84 ಲಕ್ಷದ ಅನುದಾನವನ್ನು ಈಗ ಸರ್ಕಾರ ಬಿಡುಗಡೆಗೊಳಿಸಿದೆ. ಬಹುಶಃ ತುಂಬ ದಿವಸ ಆಗಿದೆ ಈ ಅನುದಾನ ಬಿಡುಗಡೆಗೊಳಿಸಿ. ನಮ್ಮ ಕಾಂಟ್ರಾಕ್ಟ್ದಾರರು ಕೂಡ ಈಗ ಬಂದಿದ್ದಾರೆ, ಒಳ್ಳೆಯವರಿದ್ದಾರೆ, ಆದಷ್ಟು ಬೇಗ ಇದನ್ನು ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ನಮ್ಮ ಕರ್ನಾಟಕ ಸರ್ಕಾರ ಈ ವರ್ಷ ಸುಮಾರು 2400 ಕೋಟಿ ರೂಪಾಯಿಗಳ ಅನುದಾನವನ್ನು ಎಲ್ಲ ಗ್ರಾಮ ಪಂಚಾಯತ್ಗಳಲ್ಲೂ ಕೂಡ ಒಂದು KPSC ಮಾದರಿಯ ಶಾಲೆಗಳು ಆಗಬೇಕು ಅನ್ನೋ ಉದ್ದೇಶದಿಂದ ಈ ವರ್ಷ ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೆ 3ರಿಂದ 5 ಶಾಲೆಗಳನ್ನು ಕೊಡುವಂಥ ಕೆಲಸವನ್ನು ಮಾಡಿದೆ. ನಮ್ಮ ಪುತ್ತೂರು ವಿಧಾನಸಭಾ ಕ್ಷೇತ್ರಕ್ಕೆ ಈ ಸಲ 5 KPSC ಮಾದರಿಯ ಶಾಲೆಗಳು ಬರ್ತದೆ. ಅದರಲ್ಲಿ ನಮ್ಮ ಬೆಟ್ಟಂಪಾಡಿ, ನೆಟ್ಟಣಿಗೆ ಮಡ್ನೂರು, ಕೆಯ್ಯೂರಿಲ್ಲ, ನಮ್ಮ ಬಜತ್ತೂರು ಮತ್ತು ಇನ್ನೊಂದು ಕೋಡಿಂಬಾಡಿ ಮತ್ತು ಪಾಣಾಜೆಗೆ ನಾವು ಪ್ರಸ್ತಾವನೆಯನ್ನು ಕಳಿಸಿದ್ದೇವೆ. ಅಂದರೆ ಸರ್ಕಾರಿ ಶಾಲೆಗಳಲ್ಲೂ ಕೂಡ ಒಳ್ಳೆಯ ರೀತಿಯ ವಿದ್ಯಾಭ್ಯಾಸವನ್ನು ಕೊಡಬೇಕು. ಮಕ್ಕಳ ವಿದ್ಯಾಭ್ಯಾಸ ಹೇಗೆ ಅಂತ ಹೇಳಿದರೆ, ಸೆಕೆಂಡ್ PUCವರೆಗೆ, 12ನೇ ತರಗತಿವರೆಗೆ ನಾವು ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸವನ್ನು ಕೊಟ್ಟರೆ ಮತ್ತು ಅವರು ಅವರ ಜೀವನವನ್ನು ನಡೆಸಿಕೊಳ್ಳುವಂಥದ್ದು ಆಗ್ತದೆ. ನಾನು ಇವತ್ತು ಬೆಳಿಗ್ಗೆ ಒಂದು ಶಾಲೆಗೆ ಹೋದಾಗ ಕೂಡ ಉಲ್ಲೇಖ ಮಾಡಿದೆ. ಈ ಹಿಂದೆ ಏನಾಗ್ತಿತ್ತು ಅಂತ ಹೇಳಿದರೆ, ಯಾರು ದುಡ್ಡಿದ್ದವರ ಮಕ್ಕಳು ಮಾತ್ರ ಡಾಕ್ಟ್ರು ಮತ್ತು ಇಂಜಿನಿಯರ್ ಆಗ್ತಾ ಇದ್ದದ್ದು. ಈಗ ನಮ್ಮ ಈ ಹಿಂದೆ ಈ ಭಾಗದ ಮುಖ್ಯಮಂತ್ರಿಯಾಗಿದ್ದಂಥ ವೀರಪ್ಪ ಮೊಯ್ಲಿ ಅವರು CET ಮತ್ತು ನೀಟನ್ನು ಜಾರಿಗೆ ತರುವ ಮುಖಾಂತರ ಇಡೀ ದೇಶದಲ್ಲಿ ಅದನ್ನು ಒಂದು ವಿದ್ಯಾವಂತರಿಗೆ, ಯಾರಿಗೆ ಕಲೀಲಿಕ್ಕೆ ಆಸಕ್ತಿ ಇದೆ, ಯಾರು ಕಲಿಕೆಯಲ್ಲಿ ಒಳ್ಳೆಯ ಅಂಕಗಳನ್ನು ಪಡ್ಕೊಳ್ತಾರೆ, ಅವರಿಗೆ ಇವತ್ತು ಇಂಜಿನಿಯರ್ ಆಗಲಿಕ್ಕೆ, ಡಾಕ್ಟ್ರೇ ಆಗಲಿಕ್ಕೆ, ಯಾವುದೇ ಒಂದು ಎಜುಕೇಷನ್ ಎಲ್ಲಿವರೆಗೆ ಬಂದಿದೆ ಅಂದರೆ ನರ್ಸಿಂಗ್ ಸೀಟು ಕೂಡ ಈಗ CET ಮಾದರಿಯಲ್ಲಿ ಕೊಡುವಂಥ ವ್ಯವಸ್ಥೆಗೆ ಆಗಿದೆ. ಇಡೀ ದೇಶದಲ್ಲಿ ಇದನ್ನು ತರುವಂಥ, ಜಾರಿ ತರುವಂಥ ವ್ಯವಸ್ಥೆಗಳು ಆಗಿದೆ. ನಾವು ಬಾರಿ ಬೇಗ ಮರೆತು ಬಿಡ್ತೇವೆ. ಯಾರು ಕೂಡ ವೀರಪ್ಪ ಮೊಯ್ಲಿ ಅವರು ಏನು CET NEET ಮಾಡಿದವರು ಯಾರು ಅಂತ ಕೇಳಿದರೆ ಯಾರಿಗೂ ಗೊತ್ತಿಲ್ಲ. ಅದು ನಮ್ಮ ಭಾಗದವರಾಗಿದ್ದ ಮುಖ್ಯಮಂತ್ರಿಯಾದ ವೀರಪ್ಪ ಮೊಯ್ಲಿ ಅವರು ಮಾಡಿರುವಂಥದ್ದು. ಎಷ್ಟೋ ಬಡವರ ಮಕ್ಕಳಿಗೆ ಕೂಡ ಇವತ್ತು MBBS doctor ಆಗ್ತಾರೆ, ಇಂಜಿನಿಯರ್ ಆಗ್ತಾರೆ, ಏನು ಡೊನೇಷನ್ ಇಲ್ಲ. ನನ್ನ ಮಕ್ಕಳು ಕೂಡ MBBS ಹೋಗ್ತಾರೆ. ನಾನು ಒಂದು ದಿವಸ ಕೂಡ ಯಾರಿಗೆ ಫೋನ್ ಮಾಡಲಿಲ್ಲ ಅವರಿಗೆ ಸೀಟು ಕೊಡಿ ಅಂತ. ಸೀಟು ಕೊಡಿ ಅಂತ ಫೋನ್ ಮಾಡಿದರೆ ಸೀಟು ಸಿಗುವುದಿಲ್ಲ. ಈಗ ಅವರಿಗೆ ಮಾರ್ಕ್ ಬಂದರೆ ಮಾತ್ರ ಸೀಟು ಸಿಗುವಂಥದ್ದು. ಆ ರೀತಿಯ ಒಂದು ಯೋಜನೆಗಳನ್ನು ತಂದಿದ್ದಾರೆ. ಇದು ಯಾಕೆ ಮಾಡಿದ್ದಾರೆ ಅಂತ ಹೇಳಿದರೆ, ನಮ್ಮಂಥ ರಾಜಕೀಯದವರು ಭಾಷಣ ಕೊಟ್ಟರೆ ಈ ದೇಶ ಉದ್ಧಾರ ಆಗುವುದಂತ ಅಲ್ಲ. ಎಲ್ಲ IAS ಅಧಿಕಾರಿಗಳು ಕಚೇರಿಯಲ್ಲಿ, AC ಕಚೇರಿಯಲ್ಲಿ ಕೂತು ಆದೇಶ ಮಾಡಿದರೆ ಈ ದೇಶ ಉದ್ಧಾರ ಆಗಲಿಕ್ಕಿಲ್ಲ. ಜನರ ಆರ್ಥಿಕ ಪರಿಸ್ಥಿತಿ ಮೇಲೆ ಬರಲಿಕ್ಕೆ ಸಾಧ್ಯ ಇಲ್ಲ. ಯಾವತ್ತು ನಮ್ಮ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸವನ್ನು ಕೊಡ್ತೇವ, ಅವತ್ತು ಈ ದೇಶ ಏನು ವಿಶ್ವಗುರು ಆಗಬೇಕು ಅಂತ ನಮ್ಮ ಕನಸಿದೆ, ಅದನ್ನು ಕೊಡಲಿಕ್ಕೆ ಸಾಧ್ಯ. ಅದಕ್ಕೆ ಸರ್ಕಾರಿ ಮಟ್ಟದಲ್ಲಿಯೂ ಕೂಡ ನಾವು ನಮ್ಮ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸವನ್ನು ಕೊಡುವಂಥ ಕೆಲಸವನ್ನು ಮಾಡಬೇಕು. ನಾವು ಅಷ್ಟು ಜನ ಶಾಸಕರಂದ್ರೆ ಏನು, ನಾವು ಶಾಸನಗಳನ್ನು ಮಾಡುವವರೇ ಶಾಸಕರು. ಅಂದರೆ ಹೊಸ ಹೊಸ ಕಾನೂನುಗಳನ್ನು ಮಾಡಲಿಕ್ಕೆ ಇರುವಂಥವ್ರು. ನಾವು ಚರ್ಚೆ ಮಾಡುವಾಗ, ಇವು ಮೊನ್ನೆ ಕೂಡ ಚರ್ಚೆ ಮಾಡುವಾಗ ಹೇಳಿದ್ದೀವಿ, ಎಲ್ಲ KPSC ಮಾದರಿಯ ಶಾಲೆಯಲ್ಲಿ ಬರೀ KPSC ಮಾದರಿಯಲ್ಲ ಬಸ್ಸಿನ ವ್ಯವಸ್ಥೆ ಮಾಡಬೇಕು. ಕನಿಷ್ಠ ಒಂದು ಶಾಲೆಗೆ 3 ಬಸ್ಸಿನ ವ್ಯವಸ್ಥೆ ಮಾಡಬೇಕು. ಹತ್ತಿರದಲ್ಲಿರುವಂಥ ಎಲ್ಲ ಶಾಲೆಗಳಲ್ಲಿ ಏನು 10, 15, 20, 30 ಮಕ್ಕಳ ಶಾಲೆಗಳಿದೆ, ಅವರೆಲ್ಲ ಒಂದು ಈ KPSC ಮಾದರಿ ಶಾಲೆಗೆ ಬರುವಂಥದ್ದಾಗಬೇಕು. ಆನಂತರ ಅಲ್ಲಿ ಡ್ರಾಯಿಂಗ್ ಟೀಚರು ಇಡಬೇಕು, ಸಂಗೀತ ಟೀಚರ್ ಇರಬೇಕು, ಆನಂತರ PT teacher ಇರಬೇಕು, ಇನ್ನೊಂದು ಯಾವುದೋ ಒಂದು ಅಲ್ಲ, ಯಾವುದೋ ಇನ್ನೊಂದು 4 ಟೀಚರ್ಗಳನ್ನು ಆ ಶಾಲೆಗೆ ಕೊಡಬೇಕು. ಅದು ಫುಲ್ ಲೋಡೆಡ್, ಅಂದರೆ ಫುಲ್ ಇರುವಂಥ ಶಾಲೆಗಳು ಆಗಬೇಕು ಅಂತ ಅದಕ್ಕೂ ಕೂಡ ಸರ್ಕಾರಕ್ಕೆ ಕೊಟ್ಟಿದೆ 4 ಟೀಚರ್ಗಳು.